ರಾಮೇಶ್ವರಂ ಎಲ್ಲಿದೆ, ಅಲ್ಲಿಗೆ ನಾವು ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಮಾಹಿತಿ ನೀಡಲಿದ್ದೇವೆ. ಇದರ ಹಿಂದೆ ಕೂಡ ನಾವು ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ. ನಿಮಗೇನಾದರೂ ರಾಮೇಶ್ವರಂಗೆ ಹೇಗೆ ತಲುಪುವ ತಲುಪಬಹುದು ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅಂದರೆ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗ್ತದೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ರಾಮೇಶ್ವರಂ ಇರೋದು ತಮಿಳುನಾಡು ರಾಜ್ಯದಲ್ಲಿ. ರಾಮೇಶ್ವರಂ ನೀವು ಮ್ಯಾಪಲ್ಲಿ ಕೂಡ ನೋಡ್ಬೋದು ಯಾವ ಭಾಗದಲ್ಲಿದೆ ಅಂತ. ರಾಮನಾಥಪುರಂ ಡಿಸ್ಟ್ರಿಕ್ಟ್ನಲ್ಲಿ ಈ ರಾಮೇಶ್ವರಂ ಇರೋದು, ಪಂಬನ್ ದ್ವೀಪದಲ್ಲಿ ಇರೋದು. ನೀವು ನೋಡ್ಬೋದು ಮ್ಯಾಪಲ್ಲಿ ಯಾವ ಭಾಗದಲ್ಲಿದೆ ಅಂತ. ಇಲ್ಲಿಗೆ ಹೋಗಲಿಕ್ಕೆ ಹತ್ತಿರದ ರೈಲ್ವೆ ಸ್ಟೇಷನ್ಗಳನ್ನ ಇಲ್ಲಿ ಕೊಡ್ತಾ ಇದ್ದೇವೆ. ಹತ್ತಿರದ ರೈಲ್ವೆ ಸ್ಟೇಷನ್ ರಾಮೇಶ್ವರಂ ರೈಲ್ವೆ ಸ್ಟೇಷನ್ನೇ ಆಗಿದೆ. ಎರಡೂವರೆ ಕಿಲೋಮೀಟರ್ ದೂರದಲ್ಲೇ ಇದೆ. ಆದರೆ ಸದ್ಯಕ್ಕೆ ಈಗ ಡೈರೆಕ್ಟ್ ಟ್ರೈನ್ ಈ ರೈಲ್ವೆ ಸ್ಟೇಷನ್ಗೆ ಟ್ರೈನ್ ಸಿಗ್ತಾ ಇಲ್ಲ. ಯಾಕಂದರೆ ತುಂಬ ಸಮಯದಿಂದ ವರ್ಕ್ ಆಗ್ತಾದೆ. ಹಾಗಾಗಿ ಈಗ ಸದ್ಯಕ್ಕೆ ಡೈರೆಕ್ಟ್ ಟ್ರೈನ್ ಸಿಗ್ತಾ ಇಲ್ಲ. ನೀವು ವಿಡಿಯೋ ನೋಡೋ ಸಮಯದಲ್ಲಿ ನಿಮಗೆ ಟ್ರೈನ್ ಸಿಕ್ಕಿದ್ರೂ ಸಿಗ್ಬೋದು. ಹಾಗಾಗಿ ನೀವು ಚೆಕ್ ಮಾಡ್ಕೊಳ್ಳಿ. ರಾಮೇಶ್ವರಮಲ್ಲೇ ರೈಲ್ವೆ ಸ್ಟೇಷನ್ ಇದೆ. ನಿಮಗೆ ಟ್ರೈನ್ ಸಿಗೋದಾದರೆ ನೀವು ಡೈರೆಕ್ಟ್ ರಾಮೇಶ್ವರಂಗೆ ಹೋಗ್ಬೋದು. ಇದಾದ್ಮೇಲೆ ನೀವು ಇಲ್ಲಿ ನೋಡ್ಬೋದು ರಾಮನಾಥಪುರಂ ರೈಲ್ವೆ ಸ್ಟೇಷನ್ ಅಂತ ಇದೆ ನೋಡಿ. ರಾಮ ರಾಮನಾಥಪುರಂ ರೈಲ್ವೆ ಸ್ಟೇಷನ್ ಅಂತ ಇದೆ ನೋಡಿ. ಇದೇ ಹತ್ತಿರದ ರೈಲ್ವೆ ಸ್ಟೇಷನ್ ಆಗಿದೆ. ಐವತ್ತಾರು ಕಿಲೋಮೀಟರ್ ದೂರ ಆಗ್ತದೆ. ರಾಮೇಶ್ವರಂ ರೈಲ್ವೆ ಸ್ಟೇಷನ್ ಆದಮೇಲೆ ಇದೇ ಹತ್ತಿರದ ಪ್ರಮುಖ ರೈಲ್ವೆ ಸ್ಟೇಷನ್ ಆಗಿದೆ. ಇಲ್ಲಿಗೂ ಸಿಗಲಿಲ್ಲ ಅಂದರೆ ನಿಮಗೆ ಮಧುರೈಗೆ ನೀವು ಬಂದು ಬರ್ಬೋದಾಗಿದೆ. ಮಧುರೈಯಿಂದ ನಿಮಗೆ ಬಸ್ಸುಗಳು ಸಿಗ್ತದೆ. ನೀವು ಮಧುರೈಗೆ ಬಂದು ಕೂಡ ಬರ್ಬೋದು. ಮಧುರೈ ನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ ದೂರ ಇದೆ. ಹಾಗಾಗಿ ನೀವು ಮಧುರೈಗೆ ಬಂದು ಮಧುರೈಯಿಂದ ನೀವು ಬಸ್ ಮೂಲಕ ಹೋಗಿ ರಾಮೇಶ್ವರಂನ ಹೋಗಿ ತಲುಪಬಹುದಾಗಿದೆ. ಈ ರೀತಿಯಲ್ಲೆಲ್ಲ ನೀವು ಈ ರೈಲ್ವೆ ಸ್ಟೇಷನ್ಗಳಿಗೆ ಬಂದು ಬರ್ಬೋದಾಗಿದೆ. ರಾಮೇಶ್ವರಂಗೆ ಟ್ರೈನ್ ಸಿಗ್ತದಾದರೆ ರಾಮೇಶ್ವರಂಗೆ ಬನ್ನಿ, ರಾಮೇಶ್ವರಂಗೆ ಬನ್ನಿ. ರಾಮನಾಥಪುರಂ ರೈಲ್ವೆ ಸ್ಟೇಷನ್ಗೆ ಬಂದು ಬರ್ಬೋದಾಗಿದೆ. ಅಲ್ಲಿಗೂ ಸಿಗ್ತಾ ಇಲ್ಲ ಅಂದರೆ ನೀವು ಮಧುರೈಗೆ ಬಂದು ಬರ್ಬೋದಾಗಿದೆ. ನೀವು ಈ ರೈಲ್ವೆ ಸ್ಟೇಷನ್ಗಳಿಗೆಲ್ಲ ಬಂದು ನೀವು ಅಲ್ಲಿಂದ ಬಂದು ತಲುಪಬಹುದಾಗಿದೆ. ಇನ್ನು ನೀವು ರಾಮೇಶ್ವರಂಗೆ ಭೇಟಿ ನೀಡಿದಾಗ ನೀವು ಯಾವುದೆಲ್ಲ ಪ್ಲೇಸ್ಗಳನ್ನ ನೋಡಬೇಕನ್ನೋದ್ರ ಬಗ್ಗೆ ಕೂಡ ಇಲ್ಲಿ ನಾವು ಕೊಟ್ಟಿದ್ದೇವೆ. ಇದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೇವೆ. ರಾಮೇಶ್ವರಂ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ ತಿಳಿಸಿ, ಅದ್ರ ಬಗ್ಗೆ ನಾವು ವೀಡಿಯೋಗಳನ್ನ ಮಾಡ್ತೇವೆ. ನಿಮ್ಗೆ ಯಾವುದೇ ಟೂರ್ ಪ್ಲಾನ್ ವೀಡಿಯೋ ಬೇಕಾದಲ್ಲೂ ಕೂಡ ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ. ನಿಮ್ಮ ಊರಿಂದ ನಿಮಗೆ ರಾಮೇಶ್ವರಂಗೆ ಹೇಗೆ ಹೋಗಬೇಕು ಅನ್ನೋದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ ಅಂದರೆ ನಿಮ್ಮ ಊರನ್ನ ನೀವು ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಪೇಜನ್ನ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.